ನಾನು ದೇವಸ್ಥಾನದ ಪ್ರಧಾನ ಅರ್ಚಕರು ಅಂತ ಮೃತ್ಯುಂಜಯ ದೇವಸ್ಥಾನದ ಪ್ರಧಾನ ಅರ್ಚಕರ ಅಂತ ಕೇಳಿದ್ರು ನನ್ನ ಆಗ ಹೌದು ಅಂತ ಹೇಳಿದೆ ಮನೆಗೆ ಹುಡ್ಕೊಂಡು ಬಂದರು ನಮಗೆ ನಿಮ್ಮಿಂದ ಒಂದು ಪೂಜೆ ಆಗಬೇಕು ಮನೆಗೆ ಅಲ್ಲಿ ಮನೆ ಹತ್ರ ಬಂದ್ರೆ ಹತ್ತು ಮೀಟರ್ ಮುಂದೆ ನಾವು ನಾನ್ ವೆಜ್ ತಿಂದಿದ್ರು ನಿಮ್ಮ ಮನೆ ಬರುದಿಲ್ಲ ಇಲ್ಲಿ ರೋಡಿಗೆ ಬರ್ಲಿ ಅಂತ ಹೇಳಿದ್ರು ರೋಡಿಗೆ ಬಂದಾಗ ಕೇಳಿದ್ರು ನೀವು ಮೃತ್ಯುಂಜಯ ದೇವಸ್ಥಾನ ನೀವೇ ಅಲ್ವಾ ಪ್ರಧಾನ ಅರ್ಚಕ ಅಷ್ಟೊತ್ತಿಗೆ ತಾರ ಮಾರ ಹೊಡಿಲಿಕ್ಕೆ ಶುರು ಮಾಡಿದ್ರು ನನ್ನ ತಲೆಗೆ ಇದಕ್ಕೆ ಮೂಗಿಗೆ ಕಣ್ಣಿಗೆ ಎದೆಗೆಲ್ಲ ತಾರಮಾರ ಹೊಡೆದ್ರು ಅಷ್ಟೊತ್ತಿಗೆ ಅಮ್ಮ ತಡಿಲಿಕ್ಕೆ ಚಾಕ್ ಹಾಕ್ಲಿಕ್ಕೆ ಬಂದರು ಅಷ್ಟೊತ್ತಿ ಅಮ್ಮನಿಗೆ ತಡೆಯುವಾಗ ಅಮ್ಮನಿಗೂ ಸಹ ನಾಲ್ಕು ಮೆಟ್ಟಿದ್ರು ಹಾಗೆ ಮತ್ತೆ ನನ್ನ ನಾಲ್ಕು ಬೌನದ್ದು ಒಂದು ಚೈನ್ ಇತ್ತು ಅದು ಅವ್ರ ಕೈಲಿದೆ ಒಂದು ಉಂಗುರನೂ ಇದೆ ಆ ಉಂಗುರ ಕೂಡ ಅವರು ಕಿತ್ಕೊಂಡು ಹೋಗಿದ್ದಾರೆ ಅನಿಲ್ ಅಂತ ಹೇಳೋರು ಮತ್ತು ಅವರ ಜೊತೆಯಲ್ಲಿದ್ದಾರೆ ಇದು ದೇವಸ್ಥಾನದ ಗಲಾಟೆಯಿಂದಾಗಿ ನನಗೆ ನೀವೇ ಕಾರಣರು ಅಂತ ಹೇಳಿ ನನಗೆ ತಾರಮಾರ ಹೊಡೆದಿದ್ದಾರೆ ಮೃತ್ಯುಂಜಯ ದೇವಸ್ಥಾನದ ಗಲಾಟೆಯಲ್ಲಿ ಅವರೇ ನೀವೇ ಕಾರಣ ಇದಕ್ಕೆ ಅಂತೇಳಿ ನನಗೆ ನಾನು ನಿರಪರದೆ ಅದರಲ್ಲಿ ಬರೀ ಅರ್ಚಕ್ಕೆ ಕೆಲಸ ಮಾಡ್ತಾ ಇದ್ದೆ ನಾನು ಅಂತೇಳಿ ನನಗೆ ತಾರ ಮಾರ ಹೊಡೆದಿದ್ದಾರೆ ನೀನೇನು ಮಾಡಿಕೊಂಡು ಮಾಡು ನಾ ಏನು ಕಿತ್ತುಕೊಳ್ಳಿಕ್ಕಾಗೋದಿಲ್ಲ ನಿನ್ನಿಂದ ನೀ ಏನು ಬೇಕಾದ್ರೆ ಮಾಡು ನಮಗೆ ಬೇಕಾದ ಜನ ಇದ್ದಾರೆ ಎಲ್ಲ ನನಗೆ ಬೆದರಿಕೆ ಹಾಕಿದರು ಜಾಸ್ತಿ ಹೇಳಿದರೆ ಇನ್ನು ನಿನಗೆ ಕೊಲೆ ಮಾಡಿಬಿಡ್ತೇವೆ ಅಂತ ಹೇಳಿದ್ದಾರೆ ಅಮ್ಮನಿಗೆ ಅಷ್ಟೇ ಅವಸಾನ ಮುಗಿತ ನಿನ್ನ ಮಗನ ಅವಸಾನ ಮುಗಿಸ್ತೇವೆ ಅಂತ ಹೇಳಿದ್ರು ಇದು ನಾಲ್ಕು ಮುಕ್ಕಾಲಕ್ಕೆ ಹೊರಗೆ ಜೀಪಲ್ಲಿ ಬಂದಿದ್ದು ಒಂದು ಕಮಾಂಡರ್ ಜೀಪ್ ಥರ ಇದೆ ಎರಡು ಜನ ಹಿಡಿದಿದ್ದಾರೆ ಅಮ್ಮನಿಗೆ ಅಮ್ಮ ತಡಿಲಿಕ್ಕೆ ಚಾಕ್ ಹಾಕ್ಲಿಕ್ಕೆ ಬರುವಾಗ ಅಮ್ಮ ತಡೆದ್ರು ಅದನ್ನ ಕೈಯನ್ನ ತಳ್ಳಿ ಹಾಕುವಾಗ ಅಮ್ಮನಿಗೂ ಒದ್ದಿದ್ದಾರೆ ಬೆನ್ನಿಗೆ ಹೊಟ್ಟೆಗೆ ತಾರ ಮರ ಅಮ್ಮನಿಗೆ ಹೊಡೆದು ನಿಮಗೆ ಅಲ್ಲೇ ಮಾಡಿದ್ರೆ ಅನಿಲ್ ಮಂಡ್ಯ ಮಂಡೆಟ್ಟಿರ ತಾಕಡುಪರಂಬ ಅನಿಲ್ ಮನೆಯಿಂದ ಹತ್ತು ಮೀಟರ್ ಅಲ್ಲಿ ವೆಜ್ ತಿಂದಿದ್ದೇವೆ ನಾವು ಬರೋದಿಲ್ಲ ಮನೆ ಹತ್ರ ಅಂತ ಹೇಳಿ ರೋಡಿಗೆ ಬಂದು ಕರೆದ್ರು ಮೂರ್ನಾಡಲ್ಲಿ ನಾನು ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕನಾಗಿದ್ದೇನೆ ಕಟ್ಟೆ ಮಾಡು ಮಹಾಮೃತ್ಯುಂಜಯ ದೇವಸ್ಥಾನದಲ್ಲಿ ನಾವು ಹತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ ಅರ್ಚಕ ಕೆಲಸ